ರಾಜ್ಯ ಸರ್ಕಾರ ಕಾಂಗ್ರೆಸ್ ಈಗ ಸಾಕಷ್ಟು ದುಡ್ಡನ್ನ ವೇಸ್ಟ್ ಮಾಡ್ತಾ ಇದೆ. ಅಂದ್ರೆ ಇಲ್ಲಿ ಮಕ್ಕಳಿಗೆ ಸರಿಯಾದಂತಹ ಸಮವಸ್ತ್ರ ಸಿಗ್ತಾ ಇಲ್ಲ, ಬರೀ ಗ್ಯಾರಂಟಿ ಯೋಜನೆಗಳ ಮೇಲೆ ಮಾತ್ರ ಸರ್ಕಾರ ಗಮನ ಹರಿಸ್ತಿದೆ ಅಂತ ಹೇಳಿ ಈಗಾಗಲೇ ಸಾಕಷ್ಟು ಆರೋಪಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಸೊ ಹೀಗಾಗಿ ಈ ಒಂದು ವಿಚಾರ ಸಾಕಷ್ಟು ಚರ್ಚೆ ಕೂಡ ಆಗ್ತಾ ಇರುವಂತದ್ದು. ಯಾಕಂದ್ರೆ ಸಮವಸ್ತ್ರ ಮಕ್ಕಳಿಗೆ ಬೇಕೇ ಬೇಕು, ಅದರಲ್ಲೂ ಕೂಡ ಸರ್ಕಾರಿ ಶಾಲೆಯಲ್ಲಿ ಓದುವಂತಹ ಮಕ್ಕಳಿಗೆ ಇಲ್ಲಿ ಸಮವಸ್ತ್ರ ಬೇಕಾಗತ್ತೆ. ಸೊ ಹೀಗಾಗಿ ಅವರಿಗೆ ಅದನ್ನ ಪೂರೈಕೆ ಮಾಡ್ತಾ ಇಲ್ಲ ಅಂತ ಹೇಳಿ ಆರೋಪಗಳು ಬರ್ತಾ ಇದೆ. ಈಗ ಆ ವಿಚಾರವಾಗಿ ಮಾತಾಡೋದಕ್ಕೂ ಕೂಡ ನಮ್ಮ ಜೊತೆ ಜನರಲ್ ಸೆಕ್ರೆಟರಿ ಶಶಿ ಅವರಿದ್ದಾರೆ, ಅವರ ಜೊತೆ ಮಾತಾಡ್ತೋಗೋಣ. ಸರ್, ಮೊದಲನೇದಾಗಿ ಸರಿಯಾದಂತಹ ಸಮವಸ್ತ್ರನೇ ಕೊಟ್ಟ ಇಲ್ಲ ಅನ್ನೋ ಒಂದು ಆರೋಪ ಕೇಳಿ ಬರ್ತಾ ಇದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇಲ್ಲ, ಈ ವಿಷಯ ನಮಗೂ ಕೇಳಿಬಂತು. ಎಲ್ಲೋ ಒಂದು ಕಡೆ ಎರಡೆರಡು ಜೊತೆ ಬದಲು ಒಂದು ಜೊತೆ ಕೊಡ್ತಾ ಇದ್ದಾರೆ ಅಂತ. ಖಂಡಿತವಾಗ್ಲೂ ಮಕ್ಕಳಿಗೆ ಒಂದು ವಾರದಲ್ಲಿ ಎರಡು ಜೊತೆ ಇದ್ರೆ ಅದನ್ನ ಅದಲು ಬದಲು ಮಾಡ್ತಾ ಇರ್ತಾರೆ. ಇದು ಒಂದ್ ಕಡೆ ಸರಿ. ಆದ್ರೆ ಸರ್ಕಾರ ಅದಕ್ಕೋಸ್ಕರ ಮೊದಲೇ ಹಣಕಾಸನ್ನ ವ್ಯವಸ್ಥೆ ಮಾಡಿರುತ್ತೆ.
ಇಡಬೇಕಾಗುತ್ತೆ. ಹೌದು,
SSL ಇದೆ, ಅದಕ್ಕೆ ಬೇರೆ ಯೋಜನೆ ಅಡಿಯಲ್ಲಿ ಬಂದಿರುತ್ತೆ. ಅದರಿಂದ ಬೇರೆ ಯೋಜನೆಗಳಿಗೆ ಹಾಕ್ಬಿಟ್ಟಿದ್ದಾರೆ ಅಂತ ಹೇಳಕ್ಕಾಗಲ್ಲ. ಎಲ್ಲೋ ಒಂದ್ ಕಡೆ ಇದು ಮೇಲಧಿಕಾರಿಗಳು ಅದು ಯಾವ ರೀತಿ ಅದನ್ನ ನಿಭಾಯಿಸ್ತಾ ಇದ್ದಾರೆ, ಅದು ಯಾವ ರೀತಿಯಲ್ಲಿ ಮಾನ್ಯ ಶಿಕ್ಷಣ ಮಂತ್ರಿಗಳಿಗೆ ಇದರ ಬಗ್ಗೆ ಅರಿವಿದೆ, ಅವ್ರು ಯಾವ ತರ ಅದನ್ನ ವ್ಯವಸ್ಥಿತವಾಗಿ ಒದಗಿಸೋದಕ್ಕೆ ಸಾಧ್ಯವಾಗತ್ತೆ, ಅದ್ರ ಒಳಗಡೆ ಬೇರೆ ಏನಾರ ಸಮಸ್ಯೆಗಳಿದಾವ, ಇದನ್ನ ನೋಡ್ಬೇಕಾಗತ್ತೆ.
ಶಿಕ್ಷಣ ಇಲಾಖೆ
ಎಲ್ಲೋ ಒಂದ್ ಕಡೆ ಶಿಕ್ಷಣದ ವಿಷಯ ಬಂದಾಗ ಶಿಕ್ಷಣಕ್ಕೆ ಅದು RTE ಮರುಪಾವತಿ ಆಗಿರ್ಬೋದು, SSAಗೆ ಅನುದಾನ ಇರ್ಬೋದು, ಇದು ಎಲ್ಲವೂ ಪ್ರತ್ಯೇಕ ಹಣ, ಅದನ್ನ ಬೇರೆದಕ್ಕೆ ಅಷ್ಟು ಸುಲಭವಾಗಿ ಉಪಯೋಗಿಸೋದಕ್ಕೆ ಆಗಲ್ಲ.
ಮೊದಲ ಸರ್, ಇನ್ನು ಮೊಟ್ಟೆಯ ವಿಚಾರಕ್ಕೂ ಕೂಡ ಹೌದು, ಈಗ ಮೊಟ್ಟೆ ಸರಿಯಾಗಿ ಕೊಡ್ತಾ ಇಲ್ಲ, ಬರೀ ಚಿಕ್ಕಿ ಮತ್ತೆ ಬೇರೆ ಪದಾರ್ಥಗಳನ್ನ ಮಕ್ಕಳಿಗೆ ಒದಗಿಸ್ತಾ ಇದ್ದಾರೆ ಅನ್ನೋ ಒಂದು ಆರೋಪ ಕೂಡ ಇರುವಂತದ್ದು, ಅದ್ರ ಬಗ್ಗೆ ಏನು?
ಇಲ್ಲ, ಬೈ ಅಂಡ್ ಲಾರ್ಜ್ ನಮಗೆ ಬಂದಿರುವಂತ ಮಾಹಿತಿ ಮೊಟ್ಟೆಯನ್ನ ಖಂಡಿತವಾಗ್ಲೂ ಎಲ್ಲಾ ಮಕ್ಕಳಿಗೆ ಈಗ ಡಿಸೆಂಟ್ರಲೈಸ್ ಮಾಡಿ ಸರ್ಕಾರಿ ಶಾಲೆಗಳಲ್ಲಿ ಆಯಾ ಭಾಗದಲ್ಲಿ ಅವ್ರು ಖರೀದಿಸಿ ಕೊಡೋದಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಿದ್ದಾರೆ. ಇದು ಒಳ್ಳೆ ಒಳ್ಳೆ ಉಪಯುಕ್ತವಾಗಿದ್ದು. ಯಾಕೆಂದ್ರೆ ಎಲ್ಲೋ ಒಂದ್ ಕಡೆ ಸಮಸ್ಯೆ ಆದ್ರೆ ಇಡೀ ರಾಜ್ಯಕ್ಕೆ ಸಮಸ್ಯೆ ಆಗೋದು, ಈಗ ಎಲ್ಲೋ ಅಲ್ಲಲ್ಲಿ ಮಾತ್ರ ಸಮಸ್ಯೆ ಆಗಿದೆ. ಇದನ್ನ ಸ್ಥಳೀಯ ಮಟ್ಟದ ಅಧಿಕಾರಿಗಳು ಅಕಸ್ಮಾತ್ ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದ್ರೆ ಅವರು ಕ್ರಮ ತಗೊಬೇಕಾಗತ್ತೆ, ಅವ್ರು ಅದನ್ನ ಒದಗಿಸ್ಕೊಡೋದಕ್ಕೆ ಅವ್ರ ಜವಾಬ್ದಾರಿ ಆಗ್ತಾರೆ. ಇದು ಇಡೀ ರಾಜ್ಯದಲ್ಲಿ ಏಕರೂಪದಲ್ಲಿ ಇಲ್ಲ. ಅದು ಈ ಸಲ ನನಗೆ ಗೊತ್ತಾಗಿರೋ ರೀತಿಯಲ್ಲಿ ಡಿಸೆಂಟ್ರಲೈಸ್ ಆಗಿದೆ. ಇದರಲ್ಲಿ ಲೋಪ ಎಲ್ಲಾಗ್ತಾ ಇದೆ ಅನ್ನೋದು ಖಂಡಿತವಾಗ್ಲೂ ಅದು ಇಲಾಖೆ ಮಟ್ಟದಲ್ಲಿ ತನಿಖೆ ಆಗ್ಬೇಕಾಗತ್ತೆ.
ಸರ್, ಈಗ ಎಲ್ಲೆಲ್ಲಿ ಬಟ್ಟೆ ಅಂದ್ರೆ ಇದು ಯೂನಿಫಾರ್ಮ್ಗಳು ಡಿಸ್ಟ್ರಿಬ್ಯೂಷನ್ ಆಗಿಲ್ಲ ಸರ್, ಆಲ್ ಓವರ್ ಕರ್ನಾಟಕನ ಅಥವಾ ಕೆಲವೊಂದು ಜಿಲ್ಲೆಗಳಲ್ಲಿ ಮಾತ್ರ ಈ ರೀತಿ ಆಗಾಗಿದ್ಯಾ ಅಂತ?
ಇದ್ರ ಬಗ್ಗೆ ನಮಗೆ ಹೆಚ್ಚು ಮಾಹಿತಿ ಇರೋಲ್ಲ, ಯಾಕೆಂದ್ರೆ ನಾವು ಖಾಸಗಿ ಅನುದಾನ ರಹಿತ ಶಿಕ್ಷಣ ಸಂಸ್ಥೆ. ಇದು ಸರ್ಕಾರಿ ಶಾಲೆ ಮತ್ತೆ ಆ ಸಂಘಟನೆಗಳಿಗೆ ಹೆಚ್ಚು ಮಾಹಿತಿ ಇರುತ್ತೆ. ಆದ್ರೆ ನಮ್ಮ ಹಂತದಲ್ಲಿ ಅದಿರಲ್ಲ. ಆದ್ರೆ ಸಾಮಾಜಿಕ ನ್ಯಾಯ ನೋಡಿದಾಗ ಆ ಮಕ್ಕಳಿಗೆ ಖಂಡಿತವಾಗ್ಲೂ ಎರಡು ಜೊತೆ ಬಟ್ಟೆ ಸಿಗ್ಬೇಕಾಗಿರೋದು ಸರಿ ಅಷ್ಟೇ.
ಅಂದ್ರೆ ಈಗ ಆಲ್ಮೋಸ್ಟ್ ಸಿಗುತ್ತಾ ಅಥವಾ ಯಾವ ರೀತಿ ಆಗ್ಬೋದು ಅಂತ ಅನ್ಸುತ್ತೆ ಸರ್? ಯಾಕಂದ್ರೆ ಒಂದೇ ಜೊತೆ ಬಟ್ಟೆಲಿ ಈಗ ಮಕ್ಕಳು ಶಾಲೆಗೆ ಬರ್ತಿದಾರೆ ಅಂತ ಹೇಳಿ ಗೊತ್ತಾಗಿರುವಂತಹದ್ದು. ಸೊ ಹೀಗಾಗಿ ಅರ್ಧ ವಾರ್ಷಿಕ ಮುಗ್ದೇ ಹೋಗಿದೆ.
ಅರ್ಧ ವರ್ಷ ಆಗೇ ಹೋಯ್ತು.
ಈಗ ಇನ್ನ ಇರ್ತಕ್ಕಂಥದ್ದು 4 ತಿಂಗಳೊಳಗೆ ಅವರು ಬಟ್ಟೆ ಒದಗಿಸಿ ಅದನ್ನ ಸ್ಟಿಚ್ ಆಗಿ ಬರ್ತಕ್ಕಂಥದ್ದು ಖಂಡಿತವಾಗ್ಲೂ ಸರ್ಕಾರವೇ ಇದಕ್ಕೆ ಉತ್ತರ ಕೊಡಬೇಕು, ಅಧಿಕಾರಿಗಳು ಅದಕ್ಕೆ ಉತ್ತರ ಕೊಡಬೇಕಾಗತ್ತೆ.
ಸೊ ಇದಿಷ್ಟು ಶಶಿ ಅವರ ಮಾತು. ಅಂದ್ರೆ ಆದಷ್ಟು ಬೇಗ ಸರ್ಕಾರ ಇದ್ರ ಬಗ್ಗೆ ಗಮನವನ್ನ ಕೊಟ್ಟು ಆದಷ್ಟು ಬೇಗ ಬಟ್ಟೆಗಳನ್ನ ಪೂರೈಕೆ ಮಾಡಬೇಕು ಅನ್ನೋ ಮಾತನ್ನು ಸಹ ಹೇಳ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಕಿರಣ್ ಜೊತೆ ಅಜಯ್, Samaya News, ಬೆಂಗಳೂರು.